Before you change you are comfortable, after you change you are comfortable, but transition is never comfortable. ಅಂದರೆ ಒಬ್ಬ ವಿದ್ಯಾರ್ಥಿ ಎಲ್ಲಿ ಮಂಚ ಸಿಕ್ಕರೂ ಅಲ್ಲಿ ಮಲಗ್ತಾ ಇರುವಂಥ ಒಬ್ಬ ಲೇಜಿ ವಿದ್ಯಾರ್ಥಿ ಇದ್ದಾನೆ ಅಂತ ಇಟ್ಕೊಳ್ರಿ. ಆ ಲೇಜಿ ವಿದ್ಯಾರ್ಥಿ ಜಿದ್ದಿಗೆ ಬಿದ್ದು ಓದೋದಕ್ಕೆ, ನೈಟ್ ಬರ್ನ್ ಮಾಡೋದಕ್ಕೆಲ್ಲ ರೆಡಿಯಾದ, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ವೇಕಪ್ಗೆ ರೆಡಿಯಾದ. ಅಲ್ಲಿ ಟ್ರಾನ್ಸಿಷನ್ ಇದೆ. ಆ ಟ್ರಾನ್ಸಿಷನ್ ಕಂಫರ್ಟೇಬಲ್ ಅಲ್ಲ, ಅದು that is painful. ಆ ನಂತರ ಅವನಿಗೆ ರಾಯಲ್ ಆದ ಜಾಬ್ ಸಿಗುತ್ತೆ. ರಾಯಲ್ ಆದ ಜಾಬ್ ಸಿಕ್ಕ ನಂತರ is comfortable. ಅಂದರೆ before you are comfortable, after you are comfortable, but in the transition period you are not comfortable. ಈ not comfortable ಸ್ಥಿತಿಯನ್ನು ಒಪ್ಕೋಬೇಕು, ಒಗ್ಗಿಕೊಳ್ಬೇಕು. ಆವಾಗ ನಮಗೆ ಹೈಯರ್ ಕಂಫರ್ಟ್ ಸಿಗ್ತಾ ಬರುತ್ತೆ. ಸ್ನೇಹಿತರೆ, ಒಂದು ಮಾತಿದೆ ಟ್ರಾನ್ಸಿಷನ್ ವಿಚಾರ ವಿಚಾರವಾಗಿ ಕೆಲವರು ವಿಚಾರವಾದಿಗಳು ತಿಳಿಸಿದ್ದಾರೆ. ಟ್ರಾನ್ಸಿಷನ್ ಹೇಗಿರುತ್ತೆ ಅಂದರೆ ಒಬ್ಬ ವುಮೆನ್ ಲೈಫ್ ಇದ್ದಂಗೆ ಅಂತ. ಒಬ್ಬ ವುಮೆನ್ ಲೈಫ್ ಹೇಗಿರುತ್ತೆ ನೀವು ಅಬ್ಸರ್ವ್ ಮಾಡಿರ್ಬೋದು. ಆಕೆ ಯುವತಿಯಾಗಿದ್ದಾಗ, ಮಧುವಣಗಿತ್ತಿಯಾಗಿದ್ದಾಗ, ಬ್ರೈಡ್ ಆಗಿದ್ದಾಗ ಎಷ್ಟು ಸಂತೋಷ, ಎಷ್ಟು ಸೆಲೆಬ್ರೇಷನ್ ಇರುತ್ತೆ. ಆದರೆ ಆ ಮದುವೆ ಆಗದ ಸ್ವಲ್ಪ ದಿನಕ್ಕೆ ಪ್ರೆಗ್ನೆಂಟ್ ಆಗ್ತಾಳೆ. ಪ್ರೆಗ್ನೆಂಟ್ ಆದಾಗ that is not happy, that is painful. ಎಷ್ಟು ಸರಿ ವಾಮಿಟ್ ಮಾಡ್ತಾ ಇರ್ತಾರೆ, ಎಷ್ಟು ಹಿಂಸೆ ಆಗ್ತಾ ಇರುತ್ತೆ ಅವರಿಗೆ, ದೇಹಕ್ಕೆ ದೇಹನೇ ಕಂಪ್ಲೀಟ್ ಚೇಂಜ್ ಆಗ್ತಾ ಇರೋದ್ರಿಂದ ಕಂಪ್ಲೀಟ್ಲಿ ಪೇನ್ಫುಲ್ ಪೀರಿಯಡ್ ಆಗಿರುತ್ತೆ ಏನು ಪ್ರೆಗ್ನೆನ್ಸಿ. ಇತ್ತೀಚೆಗೆ ಬೇಬಿ ಬಂಪ್ ಫೋಟೋಗ್ರಫಿ ಅಂತೆಲ್ಲ ಬಂದಿದೆ. ಪ್ರೆಗ್ನೆಂಟ್ ವುಮೆನ್ಗಳು ಫೋಟೋ ಎಲ್ಲ ಕ್ಲಿಕ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡುವಂಥದ್ದು ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ ಹಾಕೋದೆಲ್ಲ ನೋಡ್ತಾ ಇದ್ದೀವಿ. ಆ ಟೈಮಲ್ಲಿ ಇಟ್ಸ್ ಕೃತಕವಾದ ಸ್ಮೈಲ್ ಇರುತ್ತೆ ಅವ್ರ ಫೇಸಲ್ಲಿ. That's not ಒಬ್ಬ ಮಧುವಣಗಿತ್ತಿ ಏನು ನಮ್ಮ ಬ್ರೈಡ್ ಇದ್ಲಲ್ಲ ಆ ಸ್ಮೈಲ್ ಇರಲ್ಲ, because the pregnancy is painful. Pregnancy ನಂತರ the maternity ward ಇದೆಯಲ್ಲ, ಮೆಟರ್ನಿಟಿ ವಾರ್ಡಲ್ಲಿ ಆಕೆ ಅನುಭವಿಸುವ ನೋವು ಜಗತ್ತಿನಲ್ಲಿ ಮತ್ತೆಂದು ಆಕೆ ಅನುಭವಿಸ್ತಿರುವಂಥ ಅತ್ಯಂತ ತೀವ್ರವಾದ ಪೇಯ್ನ್. That's also painful. ಆದರೆ ಆ ಪ್ರ ಮೆಟರ್ನಿಟಿ ವಾರ್ಡ್ ದಾಟ್ಕೊಂಡು ಸ್ವಲ್ಪ ದಿನ ಕಳೆದ ನಂತರ ತನ್ನ ಮಗುನ ಎತ್ಕೊಂಡು ಆಡ್ತಾ ಇರ್ತಾಳಲ್ಲ, ಆವಾಗ ಸಿಗುತ್ತಲ್ಲ, that is huge happiness. ಎಷ್ಟು ಹ್ಯಾಪಿನೆಸ್ ಅಂದ್ರೆ ಅದು ಏನು ತಾನು ವಧು ಆಗಿದ್ದಾಗಿದ್ದ ಹ್ಯಾಪಿಗಿಂತನೂ ಹ್ಯಾಪಿಯೆಸ್ಟ್ ಟೈಮನ್ನು ತನ್ನ ಮಗು ಜೊತೆ ಕಳೀತಾ ಇರ್ತಾಳೆ. ಅಲ್ಲಿಗೆ ನೋಡಿರ್ಬೋದು ನೀವು, ವಧು ಆಗಿದ್ದಾಗ ಹ್ಯಾಪಿ ಕಾಣ್ತಾ ಇದೆ, ಒಂದು ಮಗುವಿನ ಜೊತೆ ಆಕೆ ಇದ್ದಾಗ ಹ್ಯಾಪಿ ಕಾಣ್ತಾ ಇದೆ, ಬಟ್ ಆ ಟ್ರಾನ್ಸಿಷನ್ ಪೀರಿಯಡಲ್ಲಿ ಇದೆಯಲ್ಲ, that is too painful. ನಮ್ಮ ಲೈಫ್ ಕೂಡ ಅಷ್ಟೇ, ಪರಿವರ್ತನೆ ಸಮಯದಲ್ಲಿ ಪೇಯ್ನ್ ಬರುತ್ತೆ. ಆ ಪೇಯ್ನನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಅದಕ್ಕೆ ಭಯ ಪಡಬಾರ್ದು. ಓಕೆ ಸ್ನೇಹಿತರೆ, ಒಂದು ಮಾತು ನಾನು ರೀಸೆಂಟಾಗಿ ಹೇಳಿದ್ದೆ, ಮದರ್ ಫಿಸಿಕಲಿ ಡೆಲಿವರ್ಸ್ you. ಅಮ್ಮ ನಮಗೆ ದೈಹಿಕವಾಗಿ ಜನ್ಮ ನೀಡಿದ್ದಾಳೆ. You On me, ನಾನು ಮತ್ತು ನೀವು ಸೈಕಾಲಜಿಕಲಿ ರೀಡೆಲಿವರ್ your self, ಮಾನಸಿಕವಾಗಿ ರೀಡೆಲಿವರ್ ಮಾಡಬೇಕು ನಮ್ಮ ನಾವು. ನಮ್ಮ ಪರಿವರ್ತನೆ ಆರಂಭ ಇವತ್ತಾಗಲೇಬೇಕು. ಸ್ನೇಹಿತರೆ, move from lower comfort to higher comfort ಅಂತ ಒಂದು ಮಾತಿದೆ. ಲೋಯರ್ ಕಂಫರ್ಟಿಂದ ಹೈಯರ್ ಕಂಫರ್ಟ್ಗೆ ಬರೋದು ಹೆಂಗೆ ಅಂತ ಅಂದರೆ, ಈಗ ಆರೋಗ್ಯವಾಗಿರಬೇಕು, ಮೆಡಿಸಿನ್ ತಿನ್ಕೊಂಡು ನಾವು ಆರೋಗ್ಯವಾಗಿರ್ಬೋದು. ಈಗ ಸಣ್ಣ ಪುಟ್ಟ ಹೆಡ್ಏಕ್ ಬರ್ತಾ ಇದೆ, ಸಣ್ಣ ಪುಟ್ಟ ಫಿಸಿಕಲ್ ಏನೋ ಎರರ್ಸ್ ಆಗ್ತಾ ಇದೆ, ಅದಕ್ಕೆ ಬೇಕಾದ ಟ್ಯಾಬ್ಲೆಟ್ಸು ಈಸಿಯಾಗಿ ಮಾತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ಟ್ಯಾಬ್ಲೆಟ್ಸ್ಗಳು ಸಿಗ್ತವೆ ಮೆಡಿಕಲ್ಸಲ್ಲಿ, ತರ್ತೀವಿ, ತಿಂತೀವಿ, ಹೆಲ್ತ್ ಮ್ಯಾನೇಜ್ ಆಗಿಬಿಡುತ್ತೆ. ಬಟ್ ವರ್ಕೌಟ್ ಮಾಡೋ ಮೂಲಕ, ಎಕ್ಸಸೈಸ್ಗಳನ್ನು, ಯೋಗಗಳನ್ನು ಮಾಡೋ ಮೂಲಕ ನಾವು ಆ ಹೆಡ್ಏಕ್ಗಳನ್ನು, ಆ ಬ್ಯಾಕ್ ಏಕ್ಗಳನ್ನು, ಕೆಲವೊಂದು ಸಣ್ಣ ಸಣ್ಣ ಡಿಸಾರ್ಡರ್ಸ್ಗಳನ್ನು ಆಟೋಮೆಟಿಕ್ಲಿ ದೂರ ತಳ್ಳಿಬಿಡ್ಬೋದು, ರೋಗ ಮುಕ್ತವಾಗಿ ಬದುಕ್ಬೋದು. Health by exercise, health by medicine, ಯಾವುದು ಬೆಟರ್ ನಿಮಗೆ? Health by medicine is lower comfort, ಅದು ಲೋಯರ್ ಕಂಫರ್ಟ್ ಅದು. ಹೆಲ್ತ್ ಬೈ ಎಕ್ಸಸೈಸ್ ಇದೆಯಲ್ಲ, this higher comfort. ಯಾವಾಗಲೂ ನಾವು move from lower comfort to higher comfort ಕಡೆ ಹೋದಾಗ ಮಾತ್ರ ನಮಗೆ ಅದ್ಭುತವಾದ ಯಶಸ್ಸು ಬರುತ್ತೆ. ಇದನ್ನು ನಮ್ಮ ತಲೆಯಲ್ಲಿ ಇಟ್ಕೋಬೇಕಾಗತ್ತೆ. ವೆರಿ ಫಸ್ಟ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. Move from lower comfort to higher ಕಂಫರ್ಟ್ಗೆ ಒಂದು ಮಗು ಇದೆಯಲ್ಲ, ತಾಯಿ ತೊಡೆ ಮೇಲೆ ಮಲ್ಕೊಂಡಿದೆ. ತಾಯಿ ತೊಡೆ ಮೇಲೆ ಮಲ್ಕೊಂಡಾಗ that's comfort zone. ಹಾಗೆ ಜೀವನ ಪೂರ್ತಿ ತಾಯಿ ತೊಡೆ ಮೇಲೆ ಮಲ್ಗಕ್ಕಾಗತ್ತಾ? ಅದು ಇಲ್ಲ. ಎದ್ದು ಅದು ಕ್ರಾವ್ಲಿಂಗ್ ಹರಿಯೋಕೆ ಸ್ಟಾರ್ಟ್ ಮಾಡುತ್ತೆ. ಕ್ರಾವ್ಲಿಂಗ್ ಮಾಡೋ ಟೈಮಲ್ಲಿ ಈ ಮೊಣಕೈ ಭಾಗ, ಮೊಣಕಾಲು ಭಾಗ ಎಲ್ಲ ತರ್ಚ್ತಾ ಇರುತ್ತೆ. ಈಗಂತೂ ರಾಯಲ್ ಹೋಮ್ಗಳಲ್ಲಿ ಏನು ಗ್ರಾನೈಟು ಅದು ಇದು ಹಾಕಿದಾಗ ಸ್ಲಿಪ್ಪಾಗಿ ಸ್ಲಿಪ್ಪಾಗಿ ಬೀಳ್ತಾ ಇರುತ್ತೆ, ಎಲ್ಲ ಪೆಟ್ಟು ಆಗ್ತಾ ಇರುತ್ತೆ, ಊದ್ಕೋತಾ ಇರುತ್ತೆ. ಆದರೆ ಆ ಮಗು ಆ ಕ್ರಾವ್ಲಿಂಗ್ ಮಾಡೋದು ಕಲ್ತ ನಂತರ, ಫಸ್ಟಿಗೆ ಬಿದ್ದಾಗ ಬಿದ್ದಾಗ ನೋವಾಗತ್ತೆ, ಕಲ್ತ ನಂತರ that's enjoy, ಖುಷಿ ಪಡ್ತಾ ಇರುತ್ತೆ. ಅಲ್ಲಿಗೆ ತಾಯಿಯ ಲ್ಯಾಪ್ ಮೇಲಿದ್ದ ಮಗು ಯಾವಾಗ ಕ್ರಾಲಿಂಗ್ ಮಾಡ್ತೋ ಹೈಯರ್ ಕಂಫರ್ಟಿಗೆ ಬಂತು. ಆ ಹೈಯರ್ ಕಂಫರ್ಟಿಂದ ಮಗು ಅಲ್ಲಿಗೆ ನಿಲ್ಲಲ್ಲ, ಎದ್ದು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ, ಬೀಳ್ತಾ ಇರುತ್ತೆ, ಗಾಯ ಆಗ್ತಾ ಇರುತ್ತೆ. ಆ ಗಾಯ ಆದ ಆದ ನಂತರನೂ ಅದು ಬಿಡಲ್ಲ, ಎದ್ದು ನಿಂತ್ಕೊಂಡು ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. It's more higher comfort. ಯಾರೋ ತಂದು ಹಾಲು ಕುಡಿಸ್ಬೇಕಾಗಿಲ್ಲ, ಈಗ ತಾನೇ ಹೋಗಿ ಹಾಲು ತಗೊಳ್ಳೋ ಶಕ್ತಿ ಬರುತ್ತೆ, ತನಗೆ ಬೇಕಾದ ಸೆಲ್ಫ್ ಎಬಿಲಿಟಿ ಪಡ್ಕೊ ಪಡ್ಕೊಳ್ಳುತ್ತೆ, ಸೆಲ್ಫ್ ಡಿಪೆಂಡೆನ್ಸ್ ಆಗುತ್ತೆ. ಹೀಗಾಗೋದ್ರಿಂದ ಮೋಸ್ಟ್ ಹೈಯರ್ ಕಂಫರ್ಟ್ ಝೋನಿಗೆ ಬರುತ್ತೆ. ಅಲ್ಲಿಗೆ ಈ ಲೋಯರ್ ಕಂಫರ್ಟಿಂದ ಹೈಯರ್ ಕಂಫರ್ಟ್, ಹೈಯರ್ ಕಂಫರ್ಟಿಂದ ಮೋಸ್ಟ್ ಹೈಯರ್ ಕಂಫರ್ಟಿಗೆ ಬರ್ಬೇಕಾದ್ರೆ that's a transition period. ಈ ಪೀರಿಯಡ್ಗಳಲ್ಲಿ ಪೆಟ್ಟುಗಳು ಬೀಳುತ್ತೆ, ನೋವಾಗ್ತಾ ಇರುತ್ತೆ. ಆ ನೋವನ್ನು ಅನುಭವಿಸಿದಾಗ ಮಾತ್ರ ನಾವು ಹೈಯರ್ ಕಂಫರ್ಟಿಗೆ ಬರ್ತೀವಿ, ಇಲ್ಲಾಂದರೆ ಲೋಯರ್ ಕಂಫರ್ಟಲ್ಲೇ ಉಳ್ಕೊಂಡ್ಬಿಡ್ತೀವಿ. ಲೋಯರ್ ಕಂಫರ್ಟಲ್ಲಿ ಯಾವತ್ತೂ ಉಳಿಬಾರ್ದು, ಹೈಯರ್ ಕಂಫರ್ಟ್ ಕಡೆ ಮೂವ್ ಆಗುವಂಥ ಪ್ರಯತ್ನ ಮಾಡಬೇಕು.